Friends, welcome to Rohini Workshop. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ರ್ಯಾಂಡಮಾಗಿ ವ್ಲಾಗ್ ಮಾಡಬೇಕು ಅಂತ ನಿಂತ್ಕೊಂಡಿದ್ದೀನಿ. ಇವತ್ತಿನ ಡೇ ಹೇಗಿರುತ್ತೆ, ಮನೇಲಿ ಪೂಜೆ ಇದೆ ಇವತ್ತು, ಅಲ್ಲಿ ಎದ್ದಿದ್ದೀನಿ ಬೇಗ. ಏನೆಲ್ಲ ಕೆಲಸ ಮಾಡಿ ಹೇಗೆಲ್ಲ ಏನೆಲ್ಲ ಪೂಜೆಗೆ ರೆಡಿ ಮಾಡ್ತೀನಿ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಈಗ ಮೊದಲಿಗೆ ಮನೆ ಕೆಲಸ ಎಲ್ಲ ಮುಗಿಸ್ಕೋಬೇಕು, ಮಾಡೋಣ. ಪುಟ್ಟಿ ಬೇಗ ಅಂತೂ ಸ್ನಾನ ಎಲ್ಲ ಮುಗಿಸ್ ಬಂದಿದ್ದೀನಿ. ಇವಾಗ ದೇವ್ರ ಮನೆ ಕ್ಲೀನ್ ಮಾಡ್ಕೊಂಡು ಮೊದಲು ಅಡುಗೆ ಎಲ್ಲ ಮಾಡ್ಕೊಂಡು ಆಮೇಲೆ ಪೂಜೆಗೆ ಸ್ಯಾರಿ ಹಾಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಈಗ ಜಸ್ಟ್ ಕೆಲಸ ಎಲ್ಲ ಮುಗೀತು ನೋಡಿ. ಎಲ್ಲ ಮನೆ ಕ್ಲೀನು, ಪಾತ್ರೆ ತೊಳೆದಿದ್ದು, ಮನೆಯೆಲ್ಲ ಒರೆಸಿದ್ದೆಲ್ಲ ಆಯಿತು. ಇವಾಗ ದೇವ್ರ ಮನೆ ಕ್ಲೀನ್ ಮಾಡೋಕ್ಕೆ ಕೈ ಹಾಕ್ತೀನಿ ಫ್ರೆಂಡ್ಸ್. ಇವಾಗ ದೇವ್ರ ಮನೆ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ದೇವ್ರ ಮನೆಯೆಲ್ಲ ಪಾತ್ರೆ ತೊಳೆದು ಒರೆಸಿ ಜೋಡಿಸಿದ್ದೀನಿ. ಇವಾಗ ದೇವರಿಗೆ ಹೂ ತೊಗೊಬರ್ಬೇಕಲ್ವ, ಬನ್ನಿ. ನಮ್ಮ ಮನೆಗೆ ಒಂದು ಕೈತೋಟ ಇದೆ, ಅಲ್ಲೇ ಹೂವು ಎಲ್ಲ ಇದೆ, ತೊಗೊಂಡು ಬರೋಣ. ಮತ್ತು ಬಾಗಿಲಿಗೆ ಮಾವಿನ ತೋರಣ ಕಟ್ಟಬೇಕು, ಎಲ್ಲ ಕೆಲಸ ತುಂಬ ಇದೆ. ಸೊ ಹಾಗಾಗಿ ಬನ್ನಿ ಹೂವು ಕುಯ್ಕೊಂಡು ಬರೋಣ. ಫ್ರೆಂಡ್ಸ್ ನೋಡಿ, ನಮ್ಮ ಗಿಡದಲ್ಲೇ ಬೆಳೆದಿದ್ದಂಥ ಹೂವು, ವೀಳ್ಯದೆಲೆ ಎಲ್ಲದನ್ನು ತೊಗೊಂಡು ಬರ್ತಾಯಿದ್ದೀನಿ. ಇವಾಗ ಇದನ್ನು ದೇವ್ರಿಗೆ ಮುಡಿಸಿ ಮತ್ತು ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕು. ಬನ್ನಿ, ಬೇಗ ಬೇಗ ಮಾಡಬೇಕು. ಮಗಳು ತಂಗಿ ಕರ್ಕೊಬರಕ್ಕೆ ಹೋಗ್ತಾ ಇದ್ದಾಳೆ ಗಾಡಿಯಲ್ಲಿ. ಫ್ರೆಂಡ್ಸ್, ಹಾಲು ತೊಗೊಂಡು ಬರ್ತಾ ಇದ್ದೀನಿ. ಹಾಲಿನ ಗಾಡಿ ನೋಡಿ, ಅಲ್ಲಿದೆಯಲ್ಲ ಅದೇ ಹಾಲಿನ ಗಾಡಿ. ಸೊ ತೊಗೊಂಡು ಬರ್ತಾ ಇದ್ದೀನಿ. ನಮ್ಮ ಅಪ್ಪ ಅವರು ಮೋಲ್ಡ್ ಕಸ ಗುಡಿಸ್ತಿದ್ದಾರೆ. ಫ್ರೆಂಡ್ಸ್ ನೋಡಿ, ದೇವ್ರ ಮನೆಗೆ ಹೊಸಲಿಗೆಲ್ಲ ರಂಗೋಲಿ ಹಾಕಿ ಕುಂಕುಮ ಇಟ್ಟು ಇನ್ನು ದೇವ್ರ ಮನೆ ಈ ರೀತಿಯಾಗಿ ಅಲಂಕಾರ ಮಾಡಿದ್ದೀನಿ. ಇವತ್ತು ಸಿಂಪಲ್ ಆಗಿರಲಿ ಅಂತ. ರಂಗೋಲಿ ಹಾಕೋಣ ಬಾಗಿಲಿಗೆ ಬನ್ನಿ. ಗಾಳಿಗೆ ಸ್ವಲ್ಪ ರಂಗೋಲಿ ಕದಲಿತ್ತು, ಅದು ಚೆನ್ನಾಗಿ ಬಂದಿದ್ದು ರಂಗೋಲಿ ಗಾಳಿಗೆ ಹಾರ್ಬಿಡ್ತು. ಸೊ ಈ ರೀತಿಯಾಗಿ ಮಾಡಿದ್ದೀನಿ ಬಾಗಿಲು. ಸೊ ಸಿಂಪಲಾಗಿ ತುಳಸಿ ಪೂಜೆನೂ ಆಯಿತು ಫ್ರೆಂಡ್ಸ್. ಇನ್ನು ಅಡುಗೆ ಮಾಡೋಣ. ಅಡುಗೆ ಚಿಕನ್ ಸಾಂಬಾರು ಮಾಡಬೇಕು, ಮತ್ತು ಹಾಲು ಮೊಸರನ್ನ ಅಷ್ಟು ಮಾಡಬೇಕು. ಸೊ ಬನ್ನಿ.
ಎಲ್ಲೂ ಇಡೋದಕ್ಕಾಗ್ತಾ ಇಲ್ಲ, ರೆಡಿ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಆದಷ್ಟು ತೋರ್ಸೋದಕ್ಕೆ ಟ್ರೈ ಮಾಡ್ತೀನಿ. ನೋಡಿ, ನನ್ನ ತಂಗಿಯವ್ರು ಬಂದಿದ್ದಾರೆ. ಬಂದ ತಕ್ಷಣನೇ ಕೆಲಸ ಕೊಟ್ಟಿದ್ದೀನಿ, ಕಟ್ಟಿಂಗ್ ಕೆಲಸನ. ಹಾಯ್ ಅನು. ನೋಡಿ, ಇಲ್ಲಿ ಫ್ರೈಗೆ ಆಗ್ತಾ ಇದೆ, ಇಲ್ಲಿ ಸಾಂಬಾರಿಗೆ ಕೂಗಿಸ್ಕೊಳ್ತಾ ಇದ್ದೀನಿ. ಹಾಗೆ ಇಲ್ಲೆಲ್ಲ ಮಸಾಲೆಗಳನ್ನ ರುಬ್ಬಿಟ್ಕೊಂಡಿದ್ದೀನಿ. ಪಟ ಪಟ ಅಂತ ಇವಾಗ ಅಡುಗೆ ಕೆಲಸ ಸ್ಟಾರ್ಟ್ ಮಾಡಿದ್ದೀವಿ.
200 ರೂಪಾಯಿ
ಇಲ್ಲ,
ಅಲ್ಲೇ ಕಮ್ಮಿ.
ನೋಡಿ ಫ್ರೆಂಡ್ಸ್, ಇವತ್ತು ಫುಲ್ ನಾನ್ ವೆಜ್ ನಮ್ಮ ಮನೇಲಿ. ಎಲ್ಲರೂ ಬನ್ನಿ. ಯಾರು ನನ್ನ ಪ್ರೀತಿಯಿಂದ ಎಲ್ಲ ಸಬ್ಸ್ಕ್ರೈಬ್ ಮಾಡಿದ್ರೆ, ಯಾರು ನನ್ನ ಫಾಲೋ ಮಾಡ್ತಾ ಇದ್ರೆ, ಲೈಕ್ ಮಾಡ್ತಿದ್ರೆ, ಅವರೆಲ್ಲರೂ ಬನ್ನಿ ನಮ್ಮ ಮನೆ ಊಟಕ್ಕೆ ಅಂತ ಕರಿತಾ ಇದ್ದೀನಿ. ಇವತ್ತು ಸಂತಿ ಉಡ್ಸೋದಂತ ಮಾಡ್ತಾ ಇದೀವಿ. ಶನಿವಾರ ಆಗಿರೋದ್ರಿಂದ ನಾವು ಹೋಮ ಪೂಜೆ ಮಾಡಿಸಿ 48 ದಿನ ಆಗಿತ್ತು. ಇವತ್ತಿಗೆ 49ನೇ ದಿನ. ಸೊ 49 ದಿನ ಮತ್ತೆ ನಮ್ಮದು ವೆಂಕಟೇಶ್ವರ ಸ್ವಾಮಿ ಆಗಿರೋದ್ರಿಂದ, ತಿರುಪತಿ ವೆಂಕಟೇಶ್ವರ ಆಗಿರೋದ್ರಿಂದ ಶನಿವಾರನೇ ಮಾಡಬೇಕು ಅಂತ ಹೇಳ್ಬಿಟ್ಟು ಶನಿವಾರನೇ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಎಲ್ಲರೂ ಸಪೋರ್ಟ್ ಮಾಡಿ.
ನೋಡಿ ಫ್ರೆಂಡ್ಸ್, ಎಲ್ಲರೂ ಬನ್ನಿ ಅಂತವ್ರೆ. ಮಾಡಿ ಖಾಲಿ ಆದ್ಮೇಲೆ ಕರೀತಾರೆ. ನೋಡಿ, ಬರ್ತೀರಾ ಏನು ಮಾಡ್ತಾರೆ?
ರೆಡಿ ಆಗಿದೆ ಸ್ವಲ್ಪ ಎಲ್ಲ. ಇನ್ನೊಂದು ಸ್ವಲ್ಪ ಅನ್ನ ಮುದ್ದೆ ಎಲ್ಲ ಆಗಬೇಕು. ಅಷ್ಟರಲ್ಲಿ ಬಾಳೆದೆಲೆ ಪಿಕ್ಕಿ ಬರಬೇಕು. ನಾನು ರೆಡಿ ಆಗಿಲ್ಲ, ರೆಡಿ ಆಗಬೇಕು. ಬನ್ನಿ. ನೋಡಿ, ನಮ್ಮ ಮನೆ ತೋಟದಲ್ಲೇ ಬಾಳೆ ಗಿಡ ಇದೆ. ಹಾಗಾಗಿ ಬಾಳೆದೆಲೆ ಪಿಕ್ಕಿ ಬರೋಕ್ಕೆ ಅಂತ ಬಂದಿದ್ದೀನಿ. ಬಾಳೆದೆಲೆ ಕುಯ್ಕೊಳ್ಳೋಣ. ಚಿಂಗ್ ಚಿಕ್ ಅದೇ ಡ್ಯಾನ್ಸ್ ಅವರಿಗೆ. ಚೋಟು, ಇಲ್ಲಿ ಇಲ್ಲಿ ನೋಡ್ಕೊ ಬರ್ಬೇಕು. ಹಾಯ್ ಇನ್ನು ಎಲ್ಲರಿಗೂ ಹಾಯ್ ಮಾಡು. ಹಾಯ್. <laughs> ಬ್ಲೈಂಡ್ ಕಿಸ್ ಕೊಟ್ಬಿಡು. ಅನ್ನು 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 ಬಂಗಾರಿ ಅನ್ನು. ನಮ್ಮನೆ ಪೂಜೆಗೆ ಬಂದಿರುವಂತಹ ದೊಡ್ಡ ಗೆಸ್ಟ್ ಅವರು ನೋಡಿ, ದೊಡ್ಡ ಸಾಹೇಬ್ರು ಐಚಿಮು ಎಲ್ಲ ತಿಂತಾ ಇದ್ದಾರೆ ಅಂತ. ನನ್ನ ಕಡೆ ಬಂದಿದ್ದಾರೆ ಮಗರವರು. ಹಾಯ್ ಮಾಡು ಮಗರೇ. ಹಾಯ್. ಪ್ಲೈನ್ ಕಿಸ್ ಮಾಡು. ಪ್ಲೈನ್ ಕಿಶ್ ಕಿಸಿ ಕೊಡು, ಕಿಸಿ ಕೊಡು ಮಗನೇ. ಐಚಿಮ್ ಕೊಡು, ಐಚಿಮ್ ಕೊಡು ಅವ್ರಿಗೆ. ಐಚಿಮ್ ಬೇಕಂತೆ. ತಗೊಳ್ಳಿ ತಗೊಳ್ಳಿ, ಐಸ್ ಕ್ರೀಮ್ ತಿನ್ನಿ ತಿನ್ನಿ. ಬಿಟ್ಬಿಟ್ಟು ನೋಡಿ ಹೆಂಗೆ ತಿಂತಾವ್ರೆ. ಫುಲ್ ತಿನ್ನೋದ್ರಲ್ಲಿ ಬಿಸಿ ಇದ್ದಾರೆ. ಈಗೆಲ್ಲ ಇಲ್ಲಿ ರೆಡಿ ಮಾಡಿಟ್ಟಿದ್ದೇವೆ, ಕಾಯ್ತಿದ್ದೇವೆ.
ನೋಡಿ ನೋಡಿ ಫ್ರೆಂಡ್ಸ್, ಅವರಾದ್ರೆ ಲೈಟ್ ಹಾಕಿ ಅಂತಾರೆ, ನಮಗಾದ್ರೆ ಕತ್ತಲೆ ಕತ್ತು ಕಾಣಿಸ್ತದೆ. ಇಟ್ಟಿದ್ದಾರೆ ಇಟ್ಟಿದ್ದಾರೆ.
ಪ್ರಸಾದ ಏನಿಟ್ಟಿದ್ದೀನಿ ನೋಡ್ದೆ ನೀನು?
ಬೆಲ್ಲನಲ್ಲೇ ಬಾಟ್ಲಲ್ಲಿ.
ಅಲ್ಲ ಕಣವ, ದೇವ್ರ ತಂದ್ವಲ್ಲ.
<laughs> ಹ್ಞೂ, ಆಯ್ತು. ಅಲ್ಲಿ ಮೇಲೆ ಮೇಲೆ ಅಂಕಲ್ ಮೇಲೆ ಮೇಲೆ ಅಕ್ಕ ಮೇಲೆ ಮೇಲೆ ಬಾಬಾ.
ಎಣ್ಣೆ ಕೊಟ್ಟರು ಕುಡಿಯಕ್ಕೆ. ಎಲ್ಲ ಹೆಂಗಸರು ಕುಡಿತಾರೆ, ಎಲ್ಲ ಕುಡಿತಾರೆ. ಮೂಡಿಗೆರೆ ನಮ್ಮ ಜೊತೆ ಕೂತ ಕುಡಿಗೆ ಎಲ್ಲ.
ಬಂದಿರೋದು ಬಂದಿಲ್ಲ.
ನೋಡಿ ಫ್ರೆಂಡ್ಸ್, ಎಷ್ಟು ಬೇಗ ಬಂದಿದ್ದಾಳೆ ಬೆಳಗ್ಗೆಯಿಂದ ಕಾಯ್ದು ಕಾಯ್ದು.
ಬರಕ್ಕೆ ಹೇಳಿದ್ದೀರಿ 2 ಗಂಟೆಗೆ. ಅಯ್ಯೋ, ಏನಿದು? ಎಷ್ಟು ತೋರ್ತಿದ್ರಿ? ಉಲ್ಟಾ ಪಲ್ಟಾ ತೋರ್ತಿದ್ರಿ.
ಕರೆಕ್ಟಾಗಿ ನೋಡಿಲ್ಲ. ನಾನು ಬರಕ್ಕೆ ಹೇಳಿದೆ ಎಷ್ಟು ಗಂಟೆ ಪೂಜೆ ಅಂತ ಹೇಳಿದೆ, ಅದನ್ನ ಹೇಳು ಫಸ್ಟ್.
2 ಗಂಟೆ.
11:30ಗೆ ಮುಗಿಯುತ್ತೆ ಅಂತ ಹೇಳಿದೆ. ಆ್ಯಕ್ಚುಲಾಗಿ 11:30ಗೆ ಬಂದಿದ್ದೆ.
ಕಣ್ಣೆಲ್ಲ ಏನಿದು ಪಿಡಿ ಪಿಡಿ ಅಂತ ಕಾಣ್ತಿತ್ತಲ್ಲ?
ಬಿಳಿ ಬಿಳಿ.
ಅವಳ ಕಣ್ಣು ಪಿಳಿ ಪಿಳಿ, ನನ್ನ ಕಣ್ಣು ಪಿಳಿ ಪಿಳಿ. ನೋಡಲಿ, ಅಯ್ಯೋ ರೇಷು, ನನ್ನ ಕಣ್ಣು ನೋಡ್ರಿ ರೇಷು ಅಲ್ಲಿ.
ಅದು ಸ್ವಲ್ಪ ಇದಾಗಿದೆ, ಏನೋ ಆಗಿದೆ ಅನ್ಸುತ್ತೆ.
ಪಿಡಿ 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 ಅಂತ ಐತೆ.
ಊಟ ಮಾಡ್ಬಿಟ್ಟು ತಣ್ಣಗೆ ನಾನು ಬಿಸಿ ಮಾಡ್ಕೊ ಬಂದು ಕೊಡ್ತಾ ಇದ್ದೀನಿ, ನೀನು ಅದನ್ನೇ ತಣ್ಣಗೆ ಮಾಡ್ಕೊತಾ ಇದ್ದೀನಿ.
ನಮ್ಮ ಹುಡುಗಿ ಫುಲ್ ಬಿಸಿ ಬಿಸಿ.
ಫ್ರೆಂಡ್ಸ್, ಇವತ್ತಿಂದ ವಿಡಿಯೋ ಇದಾಗಿತ್ತು. ಇವತ್ತಿನ ಪೂಜೆ ಎಲ್ಲ ಹೆಂಗೆ ಹೆಂಗಾಯಿತು, ಬೆಳಗ್ಗೆಯಿಂದ ನನ್ನ ರೊಟೀನ್ ಹೇಗಿರುತ್ತೆ ಪೂಜೆ ದಿನ ಅಂತ ನಿಮ್ಮ ಮುಂದೆ ಎಲ್ಲ ಇಟ್ಟಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಬಾಯ್. ಎಲ್ಲ ಖುಷಿ ಖುಷಿಯಾಗಿರಿ, ನಗ್ನಗ್ತಾ ಇರಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಬಾಯ್.